Hi friends, welcome back to my channel Geethamanju ಗುಬ್ಬಿಗೂಡು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಎಸ್ಟರ್ಡೇ ಈವ್ನಿಂಗ್ ಬಂದು ಸಿಂಪಲ್ಲಾಗಿ ಈ ರೀತಿ ವೆಜ್ ಸೂಪ್ನ ಮಾಡಿಕೊಂಡಿದ್ದೆ. ಚಳಿಗೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಹಾಗೆಯೇ ಮಕ್ಳಿಗೆಲ್ಲರಿಗೂ ಹಾಕ್ಕೊಡ್ತಿದ್ದೆ. ಅದು ಬಂದು ಸೂಪ್ಗೆ ಈ ರೀತಿ ಸೇವನ್ನ ಬಂದು ಹಾಕ್ಕೊಂಡು ಕುಡಿದ್ರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಚಳಿ ಟೈಮಲ್ಲಿ ಶೀತ ಏನಾದ್ರು ಅನ್ನಿಸ್ದಾಗ ಈ ರೀತಿ ವೆಜ್ ಸೂಪ್ನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೈಟು ಡಿನ್ನರು ಬಂದು ಚಪಾತಿ ಮತ್ತು ಬೀಟ್ರೋಟದ್ದು ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಿದ್ದೆ. ನಾನು ಬಂದು ಬೀಟ್ರೋಟ್ನ ತುರಿದ್ಬಿಟ್ಟು ಅದಕ್ಕೇ ಸ್ವಲ್ಪ ಉಪ್ಪು, ಸಾಂಬಾರು ಪೌಡರು ಮತ್ತು ಶುಗರ್ನ ಆ್ಯಡ್ ಮಾಡಿಕೊಂಡು ಅದನ್ನು ಈ ರೀತಿ ಬಾಣಲೆಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಅಂತ ಅಂದರೆ ಶು ಅದೇ ಸ್ವೀಟ್ ಇರುತ್ತೆ, ಶುಗರ್ ಏನಕ್ಕೆ ಆ್ಯಡ್ ಮಾಡ್ತೀನಿ ಅಂತಂದರೆ ಇದು ಬಂದು ನನ್ನ ಹಸ್ಬೆಂಡೇ ಬಂದು ಹೇಳ್ಕೊಟ್ಟಿದ್ದು ರೆಸಿಪಿ. ಅವರು ಬಂದು ಹೀಗೇನೆ ಮಾಡೋದು. ನಾನು ಅದೇ ಸ್ವೀಟ್ ಇರುತ್ತಲ್ಲ ಮತ್ತೆ ಶುಗರ್ ಆ್ಯಡ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಅಂದ್ಕೊಳ್ತಿದ್ದೆ. ಬಟ್ ಶುಗರ್ನ ಆ್ಯಡ್ ಮಾಡಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಆಗಿಂದ ಇದೇ ಥರ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದೆ. ಏನಿಲ್ಲ, ಅದಕ್ಕೆ ಮುನ್ನ ಇದಕ್ಕೆ ಏನಂದರೆ ಸಾಂಬಾರು ಪೌಡರ್ನ ಸೇರಿಸ್ಕೊಂಡಿರೋದ್ರಿಂದ ಹಸಿಮೆಣ್ಸಿನ್ಕಾಯಿಯನ್ನು ಜಾಸ್ತಿ ಹಾಕ್ಕೊಳ್ಳೋ ಹಾಗಿಲ್ಲ. ಸಿಂಪಲ್ಲಾಗಿ ಒಂದು ಅಥವಾ ಎರಡು ಹಾಕ್ಕೊಂಡ್ರೆ ಆಯಿತು. ಅದು ನೀಟಾಗಿ ಈ ರೀತಿ ಮುಚ್ಚಿ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆಯೇ ಸೈಡಲ್ಲಿ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೆ, ಅದನ್ನು ಚೆನ್ನಾಗಿ ನೆನ್ಕೊಳ್ಬೇಕಲ್ಲ ಅಂತೇಳಿ. ಹಾಗೆಯೇ ಈತ ಕೈ ಆಡಿಸಿ ಆಡಿಸಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟಿಯಾಗಿರೋ ಬೀಟ್ರೋಟ್ ಪಲ್ಯ ಬಂದು ರೆಡಿಯಾಗುತ್ತೆ. ನಾವು ಬಂದು ಚಪಾತಿಗೆ ಯಾವಾಗಲೂ ಇದೇ ಥರ ಮಾಡ್ಕೊಳ್ಳೋದು. ಅಮ್ಮ ಮನೇಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ರು. ಅದಕ್ಕೆ ಹಸಿ ತೆಂಗಿನ ತುರಿ ಎಲ್ಲ ಸೇರಿಸ್ಕೊಂಡು ಅವರು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾಯಿದ್ರು. ಬಟ್ ಇಲ್ಲಿ ಹಸ್ಬೆಂಡ್ ಬಂದು ಮದುವೆ ಆದಮೇಲೆ ಈ ರೀತಿ ಮಾಡ್ತಿದ್ದಿದ್ದು ಅವರು. ಅವರು ಹೇಳ್ಕೊಟ್ಮೇಲೆ ನಾನು ಇದೇ ರೀತಿ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಹಾಗೆಯೇ ಮಾರ್ನಿಂಗ್ ಟಿಫನ್ಗೆ ದೋಸೆಗೆ ನೆನೆಸಿದ್ದೆ, ಅದನ್ನು ಕೂಡ ರುಬ್ಬಿಟ್ಟೆ. ಹಾಗೆಯೇ ಮಧ್ಯಾಹ್ನ ಟೈಮು ಮೂಲಂಗಿ ಸಾಂಬಾರು ಮಾಡಿದ್ದೆ, ಎಲ್ಲ ಇತ್ತು. ಆದ್ರೂ ಇದು ಬೇಕೇ ಇತ್ತಲ್ಲ, ನೈಟು ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಹಂಗೆ ರೆಡಿ ಮಾಡಿಕೊಂಡೆ. ಅದೆಲ್ಲ ಕೆಲಸ ಮುಗಿಸಿ ಮಗನಿಗೆ ಎಫ್ ಎ ನಡೀತಿರೋದ್ರಿಂದ ಅವನಿಗೂ ಸ್ವಲ್ಪ ಟೈಮು ಓದಿಸೋಣ, ಅವನೇ ಓದ್ಕೊಳ್ತಿದ್ದ. ಬಟ್ ಸ್ವಲ್ಪ ಕ್ವಶನ್ಸ್ ಎಲ್ಲ ಕೇಳಿದ್ರೆ ಕಲ್ತಿದ್ದಾನೆ ಏನು ಅಂತ ಗೊತ್ತಾಗುತ್ತೆ ಅಂತ ಜೊತೆ ಕೂತು ಓದಿಸಿದ್ರೆ ಓದೋದಿಲ್ಲ ಅಂದರೆ ಆ ಕಡೆ ಈ ಕಡೆ ಆಟ ಆಡ್ಕೊಂಡು ಕೂತ್ಬಿಡ್ತಾರೆ. ಹಾಗಾಗಿ ಚಿಕ್ಕವನು ಬಂದು ಆಚೆ ಕಡೆ ಹೊರಗಡೆ ಆಟ ಆಡ್ಕೊಳ್ತಿದ್ದ. ಹಾಗಾಗಿ ದೊಡ್ಡವನಿಗೆ ಸ್ವಲ್ಪ ಟೈಮು ಕಿಚನಲ್ಲೂ ಎಲ್ಲ ರೆಡಿ ಮಾಡಿ ಕೆಲಸ ಎಲ್ಲ ಮುಗೀತಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪ ಟೈಮ್ ಓದಿಸೋಣ ಅಂತೇಳಿ ಬಂದು ಓದಿಸ್ತಾ ಕುಳ್ತಿದ್ದೆ. ಹಾಗಾಗಿ ಎಲ್ಲನೂ ಮುಂಚೆನೇ ಪ್ರಾಕ್ಟೀಸ್ಗೆ ಕೊಟ್ಟಿದ್ದರು. ಹಾಗಾಗಿ ಎಲ್ಲ ಕಲ್ತ್ಕೊಂಡಿದ್ದ. ಅಂದರೆ ಒಂದು ವಾರದಿಂದ ಮುಂಚೆನೇ ಕೊಟ್ಟಿದ್ದರು, ಹಾಗಾಗಿ ಎಲ್ಲನೂ ಮುಂಚೆನೇ ಓದ್ಕೊಂಡಿದ್ದ. ಬಟ್ ಸ್ಪೆಲ್ಲಿಂಗ್ ಎಲ್ಲ ಒಂದೊಂದು ಮಿಸ್ಟೇಕ್ ಮಾಡಿಬಿಡ್ತಾನೆ. ಹಾಗಾಗಿ ಸ್ಪೆಲ್ಲಿಂಗ್ ಸಮೇತ ಅವನಿಗೆ ಹೇಳಿಸ್ಕೊಟ್ರೆ ನೀಟಾಗಿ ಕಲ್ತ್ಕೊಳ್ತಾನೆ. ಹಾಗಾಗಿ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಕುತ್ಕೊಂಡು ರಿವಿಸನ್ ಮಾಡಿಸ್ತಿದ್ದೆ ಅಷ್ಟೇ. ನೆಕ್ಸ್ಟು ಬಂದು ಚಿಕ್ಕವನು, ಅವನು ಬಂದು ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಹೊರ್ಗಡೆ ಆಟ ಆಡ್ತಿದ್ದ. ಅವನು ಬಂದ ಕೊನೆಗೆ ಅವನು ಅವ್ರ ಅಣ್ಣನ ಆಟ ಆಡೋದಕ್ಕೆ ಅಂತ ಕರೀತಿದ್ದ. ಅವನು ಓದಿದ ಮೇಲೆ ಬರ್ತಾನೆ, ಸುಮ್ಮನೆ ಇರು ಅಂತೇಳಿದ್ರೆ ಅವನು ಇಲ್ಲ ಆಟ ಆಡೋಕೆ ಕಳಿಸಮ್ಮ ಅಂದ್ಕೊಂಡು ಸ್ವಲ್ಪ ಆಟ ಮಾಡ್ತಿದ್ದ. ಅವನು ಸರಿ ಓದ್ಬಿಟ್ಟು ಬರ್ತಾನೆ ಸುಮ್ಮನೆ ಇರು ಅಂತೇಳಿ ಇವನು ಮುಂಚೆನೇ ನಾನೆಲ್ಲ ಕಿಚನಲ್ಲಿ ಕೆಲಸ ಮಾಡುವಷ್ಟರಲ್ಲಿ ಫಸ್ಟೇ ಓದ್ಕೊ ಅಂತೇಳಿ ಕೂರಿಸಿದೆ. ಎಲ್ಲ ಓದ್ಕೊಂಡಿದ್ದ, ಕ್ವಶನ್ಸ್ ಎಲ್ಲ ಕೇಳಿದೆ, ಎಲ್ಲ ನೀಟಾಗಿ ಆನ್ಸರ್ ಮಾಡ್ದ. ಹಾಗಾಗಿ ಸರಿ ಅಂತೇಳಿ ಕೂರು ಬಿಟ್ಟೆ. ಇದು ಬಂದು ನನ್ನ ಚಿಕ್ಕ ಮಗನ ಫ್ರೆಂಡ್ ಒಬ್ಬ ಇದ್ದಾನೆ, ಸೇಮ್ ಅವನ ಏಜೇನೆ. ಅವನು ನೆನ್ನೆ ಬರ್ಡೇ ಇತ್ತಂತೆ, ನಮಗೆ ಗೊತ್ತಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಾಯಿತು. ಇವನು ಬಂದು ಅಮ್ಮ ನಮ್ಮ ಬರ್ಡೇ ಗಿಫ್ಟ್ ಕೊಡಬೇಕಮ್ಮ, ಅವ್ನಿಗೆ ಏನಾದರೂ ಮಾಡಿಕೊಡಿ ಅಂತ ಹೇಳ್ದ. ಆಗ ಸಡನ್ನಾಗಿ ಏನು ಮಾಡೋದು ಅಂತೇಳಿ ನಮ್ಮ ಸ ಮನೇಲಿ ಸ್ವಲ್ಪ ಪೆನ್ಸಿಲ್ಸು ಈ ಥರ, ಅವನು ಸ್ಕೂಲ್ಗೆ ಹೋಗೋದ್ರಿಂದ ಎರೇಸರು, ರಬ್ಬರು, ಅದ್ರ ಜೊತೆಗೆ ಚಾಕ್ಲೇಟ್ಸ್ ಎಲ್ಲ ಹಾಕಿ ಮನೇಲೇ ಈ ರೀತಿ ಪ್ಯಾಕಿಂಗ್ ಮಾಡಿ ನೇಮೆಲ್ಲ ಬರ್ದು ರೆಡಿ ಮಾಡ್ಕೊಳ್ತಿದ್ದೆ. ಅವನಿಗೇನೋ ಒಂದು ಅವ್ನ ಫ್ರೆಂಡ್ ಅಲ್ವಾ ಬರ್ತಡೇ ಅಂತ ಅವನಿಗಿಂತ ಇವನೇ ಎಕ್ಸೈಟೆಡ್ ಆಗಿದ್ದ. ಸರಿ ಅಂತೇಳಿ ಇಬ್ಬರು ಜೊತೆಗೆ ಆಟ ಆಡ್ಕೊಳ್ತಾರೆ. ಹಾಗಾಗಿ ಸರಿ ಇರಪ್ಪ ಏನಾದರೂ ಮನೇಲೇ ರೆಡಿ ಮಾಡಿಕೊಡ್ತೀನಿ ಅಂಥೇಳಿ ಅವರಪ್ಪನ ಹತ್ರ ಹೋಗಿ ಚಾಕ್ಲೇಟ್ಸ್ ಎಲ್ಲ ತೆಗೆಸ್ಕೊಂಡು ಬಂದ. ಅದನ್ನೇ ಹಾಕಿ ಈ ರೀತಿ ಸಿಂಪಲ್ಲಾಗಿ ಪ್ಯಾಕ್ ಮಾಡಿಕೊಟ್ಟೆ. ಜೊತೆಗೆ ಈ ಕ್ಯಾಪೆಲ್ಲ, ಬರ್ಡೇ ಕ್ಯಾಪೆಲ್ಲ ಹಾಕ್ಕೊಂಡು ಹೋಗೋದಕ್ಕೆ ಅಂದ್ಕೊಂಡು ರೆಡಿಯಾಗಿ ತುಂಬ ಖುಷಿಯಾಗಿ ಹೋಗ್ತಿದ್ದ ಇಲ್ಲೇ ಪಕ್ಕದ ಮನೆಯಲ್ಲೇ. ಆಮೇಲೆ ನಾನು ಚಪಾತಿಗೆಲ್ಲ ಮಕ್ಕಳೆಲ್ಲ ಬರ್ಡೇಗೆ ಹೋದ್ಮೇಲೆ ಚಪಾತಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಇನ್ನು ಹಸ್ಬೆಂಡ್ ಬಂದು ಟೈಮ್ ಆಗಿತ್ತು, ಅವರಿಗೆ ಊಟಕ್ಕೆ ಹಾಕ್ಕೊಡ್ಬೇಕಾಗಿತ್ತು. ಹಾಗಾಗಿ ನಾನು ಚಪಾತಿ ಎಲ್ಲ ಫಸ್ಟು ಅಲ್ಲಿ ಅಡುಗೆ ಮ ಕಿಚನಲ್ಲೇ ನಿಂತ್ಕೊಂಡು ತುಂಬ ಹೊತ್ತು ಲಟ್ಟಿಸಿ ಅಲ್ಲೇ ಬೇಯಿಸ್ಕೊಂಡು ಕೂತ್ಕೊಂಡ್ರೆ ಕಾಲು ನೋವು ಬಂದ್ಬಿಡುತ್ತೆ ನಿಂತಂಗೆ. ಈ ಚಪಾತಿ ದೋಸೆಲೆಲ್ಲ ಜಾಸ್ತಿ ಟೈಮ್ ನಿಲ್ಲಬೇಕು. ಹಾಗಾಗಿ ನಾನು ಬಂದು ಫಸ್ಟು ಚಪಾತಿನ ಬಂದು ನೀ ಲಟ್ಟಿಸ್ಕೊಂಬಿಟ್ಟು ಆಮೇಲೆ ಕೊಟ್ಟಿಗೆ ಬೇಯಿಸ್ಕೊಟ್ರೆ ಆಯಿತು ಅಂದ್ಬಿಟ್ಟು ಕುತ್ಕೊಂಡು ಒಂದೊಂದಾಗಿ ಇಲ್ಲಿ ಚಪಾತಿನ ಬಂದು ಲಟ್ಟಿಸ್ಕೊಳ್ತಿದ್ದೆ.
ಅವ್ರ ಮನೆಯವ್ರು ಬಂದು ಟಿ ವಿ ಏನೋ ಸ್ವಲ್ಪ ರಿಪೇರಿ ಆಗಿಬಿಟ್ಟಿತ್ತು, ಅದನ್ನು ಸರ್ವೀಸ್ಗೆಲ್ಲ ಬಂದು ಸೆಟಪ್ ಬಾಕ್ಸ್ ಏನೋ ಕನೆಕ್ಟ್ ಆಗ್ತಿರಲಿಲ್ಲ. ಅದೆಲ್ಲ ಅವರು ಬಂದು ಎಲ್ಲ ನೋಡಿದ್ರು, ಬಟ್ ಏನು ಪ್ರಾಬ್ಲಮ್ ಅಂತಲೇ ಗೊತ್ತಾಗ್ತಿಲ್ಲ. ಮನೆಯವ್ರಿಗೆ ಬಂದು ಲೀವ್ ಇರೋದ್ರಿಂದ ಅವ್ರಿಗೆ ಟೈಮ್ ಪಾಸ್ ಮಾಡೋದು ತುಂಬ ಕಷ್ಟ ಆಗ್ತಿದೆ. ಇದೇ ಟೈಮ್ಗೆ ಟಿ ವಿ ಕೂಡ ಹಾಳಾಗಿದೆ. ಅಂದರೆ ಟಿ ವಿ ಪ್ರಾಬ್ಲಮ್ ಏನಿಲ್ಲ, ಸೆಟಪ್ ಬಾಕ್ಸ್ ಏನೋ ಪ್ರಾಬ್ಲಮ್ ಆಗಿ ಅದು ಕನೆಕ್ಟ್ ಆಗ್ತಿಲ್ಲ. ಹಾಗೂ ಸರ್ವಿಸ್ ಸೆಂಟರ್ಗೆ ಟೂ ಡೇಸು ಕೊಟ್ಟಿದ್ವಿ, ಆದ್ರೂ ಅವರು ನಮ್ಮಲ್ಲಿ ಹಾಕಿದ್ರೆ ಕರೆಕ್ಟಾಗಿ ಬರ್ತಿದೆ, ಇಲ್ಲಿ ನಮ್ಮ ಅಂತ ಹೇಳಿ ರಿಟರ್ನ್ ಕೊಟ್ಟರು. ನ ಇದನ್ನು ಬಂದು ಕನೆಕ್ಟ್ ಮಾಡಿದ್ರೆ, ನಮ್ಮ ಮನೆಗೆ ಬಂದು ಕನೆಕ್ಟ್ ಮಾಡಿದ್ರೆ ಅದು ಬರ್ತಾನೇ ಇಲ್ಲ. ಅದನ್ನೇ ಸ್ವಲ್ಪ ನೋಡ್ತಾಯಿದ್ರು. ಅದೆಲ್ಲ ಫ್ಲಗ್ಗೆಲ್ಲ ಅಲ್ಲಿ ಚೇಂಜ್ ಮಾಡಿ ಇಲ್ಲಿ ಚೇಂಜ್ ಮಾಡಿ ಎಲ್ಲ ಏನೇನೋ ಸರ್ಕಸ್ ಮಾಡಿದ್ರೂ ಹತ್ತು ನಿಮಿಷ ಬರುತ್ತೆ, ಆಫ್ ಆಗುತ್ತೆ, ಹಿಂಗಾಗಿ ಈ ರೀತಿ ಆಗ್ತಿದೆ. ಸರಿ ಅಂತೇಳಿ ಅದನ್ನೇ ರೆಡಿ ಮಾಡ್ಕೊಂಡಿದ್ರು. ಅಷ್ಟರಲ್ಲಿ ನಾನು ಚಪಾತಿ ಎಲ್ಲ ಲಟ್ಟಿಸ್ಕೊಂಬಿಟ್ಟು ಒಟ್ಟಿಗೆ ಬೇಯಿಸ್ಕೊಟ್ರಾಯ್ತು ಅಂತ ಮಕ್ಕಳು ಬಂದು ಬರ್ಡೇ ಪಾರ್ಟಿ ಇತ್ತಲ್ಲ ಅಲ್ಲೋಗಿ ಕುಳ್ತಿದ್ರು, ಇನ್ನೂ ಬಂದಿರಲಿಲ್ಲ. ಸರಿ ಅಂತೇಳಿ ನನ್ನ ಕೆಲಸನ ನಾನು ಮಾಡ್ಕೊಳ್ತಾಯಿದ್ದೆ. ಕೊನೆಗೂ ಅವ್ರು ಎಷ್ಟೇ ಟ್ರೈ ಮಾಡಿದ್ರು ಆ ಟಿ ವಿ ಸರಿಯೇ ಹೋಗಲಿಲ್ಲ. ಅವರಿಗೂ ಕಾಲ್ ಮಾಡಿ ಹೇಳಿದ್ವಿ, ಸರ್ ನಮ್ಮಲ್ಲಿ ಹಾಕಿದರೆ ಬರ್ತಿದೆಯಲ್ಲ, ಏನು ಪ್ರಾಬ್ಲಮ್ ಅಂತ ನಮ್ಗೆ ನಮಗೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಯಿದ್ರು. ನಾವು ಬಂದು ಒನ್ ಇಯರು ಈ ಥರ ಜಾಸ್ತಿ ಒಟ್ಟಿಗೆ ಅದು ಸೆಟಪ್ ಬಾಕ್ಸ್ ಒಟ್ಟಿಗೆ ರೀಚಾರ್ಜ್ ಮಾಡಿ ತಗೊಳ್ಳೋದ್ರಿಂದ ಹೆಚ್ಚು ಕಮ್ಮಿ ಒಂದು ವಾರದ ಮೇಲೆ ಆಯಿತು. ಅದು ಟಿ ವಿ ಕರೆಕ್ಟಾಗಿ ನಾವಿನ್ನು ಟಿ ವಿನೇ ಆನ್ ಮಾಡಿಲ್ಲ. ಆ್ಯಕ್ಚುಲಿ ನಮ್ಮನೆ ಟಿ ವಿ ನೋಡೋದೇ ಕಮ್ಮಿ, ಮಕ್ಕಳೇನಾದ್ರು ಇದ್ದರೆ ಕಾರ್ಟೂನ್ ಚಾನಲ್ಸ್ ಇದೆಲ್ಲ ನೋಡ್ಕೊಳ್ತಾರೆ ಅಷ್ಟೇ. ಆದ್ರೂ ಇವಾಗ ಹಸ್ಬೆಂಡ್ ಬಂದು ಮನೇಲಿರೋದ್ರಿಂದ ಅವ್ರಿಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತಲ್ಲ, ಇನ್ನು ಮೊಬೈಲೆಲ್ಲ ಎಷ್ಟೊತ್ತು ಹಿಡಿಯೋದು ಅಂತೇಳಿ ಸ್ವಲ್ಪ ಟೈಮ್ ನೋಡೋಣ ಅಂತ ಹೋದರೆ ಅದು ಬರ್ತಿಲ್ಲ. ಎಸ್ ಹಾಗೂ ಹೇಗೋ ಮಾಡಿ ಏನೇನೋ ಚೆಕ್ ಮಾಡ್ತಿದ್ದಾರೆ. ಕೊನೆಗೂ ಅದು ಬಂದು ಬಂದು ಹತ್ತು ಹತ್ತು ನಿಮಿಷಕ್ಕೆ ಒಂದೊಂದು ಸರಿ ಆಫ್ ಆಗ್ತಾನೇ ಇದೆ. ಮಕ್ಕಳು ಬಂದು ಅವರಪ್ಪ ಬಂದು ಹಾಗೆ ಹೊರ್ಗಡೆ ಕೆಲಸ ಇದೆ ಅಂತ ಸೆಟಪ್ ಬಾಕ್ಸ್ ಎಲ್ಲ ತರೋದಕ್ಕೆ ಹೋದಾಗ ಅವ್ರ ಹತ್ರನೇ ಸ್ವಲ್ಪ ಏನೋ ಸ್ನ್ಯಾಕ್ಸ್ ಎಲ್ಲ ತರಿಸ್ಕೊಂಡು ತಿಂದ್ಬಿಟ್ಟು ಅವ್ರು ಯಾರು ಊಟಕ್ಕೆ ಬರ್ತಾನೇ ಇಲ್ಲ, ನಮಗೆ ಬೇಡ ಅಂತ ಹೇಳ್ಕೊಂಡು ಅಲ್ಲೇ ಹೊರ್ಗಡೆನೇ ಆಟ ಆಡ್ತಾಯಿದ್ರು. ಹಾಗಾಗಿ ಇನ್ನು ಇವರಿಗೆ ಲೇಟ್ ಆಗುತ್ತಲ್ಲ ಅಂತ ಹೇಳಿ ಇವತ್ತು ಬಂದು ಲನ್ ಡಿನ್ನರ್ ಮಾಡಿದ್ದೆ, ಲೇಟಾಯಿತು. ಯಾಕಂದರೆ ಮಕ್ಕಳು ಏನೇನೋ ಸ್ವಲ್ಪ ಸ್ನ್ಯಾಕ್ಸ್ ಅದು ಇದು ತಿಂದ್ಬಿಟ್ಟು ಬೇಡ ಅಂತೇಳಿದ್ರಲ್ಲ, ಲೇಟಾಗಾದರೆ ಸ್ವಲ್ಪ ತಿನ್ನಿಸ್ಬೋದಲ್ಲ ಅಂತೇಳಿ ಲೇಟಾಗೆ ಮಾಡ್ಕೊಳ್ತಿದ್ದೆ. ಆದ್ರೂ ಇಬ್ಬರೂ ಬಂದು ನಮಗೆ ಬೇಡ ಹಸಿವಿಲ್ಲ ಅಂತ ಇಬ್ಬರೂ ಕೊನೆಗೂ ಬರಲೇ ಇಲ್ಲ.
ಕೊನೆಗೆ ಬಂದು ಅಲ್ಲಿಂದ ಬರ್ಡೇ ಎಲ್ಲ ಮುಗಿಸ್ಕೊಂಡು ಅದೆಲ್ಲ ಕೇಕೆಲ್ಲ ಎತ್ಕೊಂಡು ಬಂದು ಮನೆಗೆ ಬಂದುಬಿಟ್ರು. ಸರಿ ಅಂತೇಳಿ ಇನ್ನು ಇದನ್ನು ತಿಂದರೆ ಇನ್ನು ಅವರಿನ್ನು ಊಟ ಮಾಡಿದ್ರಾ ಅಂತ ಹೇಳ್ಕೊಂಡು ಸರಿ ಅದನ್ನೇ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ದೆ. ಕೊನೆಗೆ ಬಂದು ನಾನು ಚಪಾತಿನ ಬಂದು ಲಟ್ಟಿಸ್ಕೊಂಡಿದ್ನಲ್ಲ, ಅದನ್ನು ಅವ್ರಿಗೆ ಹಸ್ಬೆಂಡು ಬಂದು ಕೊನೆಗೂ ಅವರು ಟಿ ವಿ ರೆಡಿ ಮಾಡೋಕ್ಕಾಗಲಿಲ್ಲ, ಆಫ್ ಮಾಡಿಬಿಟ್ಟು ಅವ್ರಿಗೆ ಕಾಲ್ ಮಾಡ್ತಾಯಿದ್ರು. ನಾನು ಸರಿ ಹೋಗಲ್ಲ ಬನ್ನಿ ಅಷ್ಟರಲ್ಲಿ ಊಟ ಮುಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಚಪಾತಿನ ಬಂದು ಲಟ್ಟಿಸಿದ್ನಲ್ಲ ಅದನ್ನು ಬಂದು ಸ್ವಲ್ಪ ಚಳಿ ಇರೋದ್ರಿಂದ ಡೈ ಎಲ್ಲರೂ ಬಿಸಿನೀರೇ ಆದಷ್ಟು ಬಿಸಿನೀರೇ ಯೂಸ್ ಮಾಡೋದ್ರಿಂದ ಸೈಡಲ್ಲಿ ಬಿಸಿನೀರು ಕೂಡ ಕಾಯಿಸ್ಕೊಂಡೆ. ಹಾಗೆಯೇ ಚಪಾತಿನ ಬಂದು ಬೇಯಿಸ್ಕೊಳ್ಳೋಣ ಅಂತೇಳಿ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಮಧ್ಯಾಹ್ನ ಟೈಮ್ ಸ್ವಲ್ಪ ಬಿಸಿಲಿದ್ದಾಗ ಹೇಗೋ ತಣ್ಣೀರು ಕುಡಿದು ಬಿಡ್ಬೋದು. ಮಾರ್ನಿಂಗು ಮತ್ತು ಸಂಜೆ ಟೈಮಂತೂ ತಣ್ಣೀರು ಕುಡಿಯೋಕ್ಕೆ ಆಗಲ್ಲ, ತುಂಬ ಅಷ್ಟು ಚಳಿ ಇದೆ. ಹಾಗಾಗಿ ನಮ್ಮನೆ ಆಲ್ಮೋಸ್ಟ್ ಬಿಸಿನೀರನ್ನೇ you use ಮಾಡೋದು ಜಾಸ್ತಿ. ಮಕ್ಕಳು ತಿಂತಾರೋ ಇಲ್ವೋ ಕೇಳಿಬಿಟ್ಟು ಅವರಿಗೆ ಆಮೇಲೆ ಮಾಡಿ ಆಗೋ ಬೇಯಿಸ್ಕೊಟ್ರೆ ಆಯಿತು ಅಂತೇಳಿ ಇವ್ರಿಗೆ ಹಸ್ಬೆಂಡ್ಗಾಗೋಷ್ಟು ಕಮ್ಮಿನೇ ಚಪಾತಿನ ಲಟ್ಟಿಸ್ಕೊಂಡು ಬೇಯಿಸ್ಕೊಳ್ತಾ ಇದ್ದೆ. ಅವ್ರು ಬಂದು ಮೊದಲೇ ಸ್ವಲ್ಪ ಸ್ನ್ಯಾಕ್ಸ್ ಅದು ಇದು ತಿಂದಿದ್ದರಿಂದ ಜೊತೆಗೆ ಕೇಕ್ ಅದು ಇದು ತಿಂದ್ಬಿಟ್ಟು ಬೇಡ ಅಂತ ಹೇಳಿದ್ರು. ಕೊನೆಗೆ ಸರಿ ಅಂತೇಳಿ ನಾ ಹಸ್ಬೆಂಡ್ ಮತ್ತು ನಾನು ಇಬ್ಬರೇ ಚಪಾತಿ ಮಾಡಿಕೊಂಡು ತಿಂದಿದ್ದು. ಅವರಂತೂ ಮಕ್ಕಳು ಚಿಕ್ಕವನಂತೂ ಒಂದೆರಡು ತುತ್ತಾರು ಬಂದು ಅವ್ರ ಅಪ್ಪನ ಹತ್ರ ಹಾಕಿಸ್ಕೊಂಡ, ದೊಡ್ಡವನಂತೂ ಬೇಡ ಅಂತ ಹೇಳಿ ತಿನ್ನಲೇ ಇಲ್ಲ.
ನಮ್ಮನೆ ಚಪಾತಿ ರೊಟ್ಟಿ ದಿನ ಮುಂಚೆನೇ ಬೇಯಿಸಿ ಒಟ್ಟಿಗೆ ಇಟ್ಕೊಂಡು ಹಂಗೆ ಹಾಕೊಡ ಹಂಗೆ ಹಾಕ್ಕೊಳ್ಳಲ್ಲ. ಆವಾಗ ತಿನ್ನುವಾಗ ಒಂದೊಂದೇ ಹಾಕಿ ಕೊಡೋದು, ಬಿಸಿ ಇದ್ರೇ ತಿನ್ನೋದು. ಹಾಗಾಗಿ ನಾನು ಚಪಾತಿ ಮತ್ತು ರೊಟ್ಟಿ ಮಾಡೋ ಆವಾಗ ಹಿಂಗೆ ಒಂದೊಂದಾಗಿ ಬಿಸಿನೇ ಹಾಕ್ಕೊಟ್ಬಿಡ್ತೀನಿ. ಮುಂಚೆನೇ ಎಲ್ಲ ಹಾಕಿ ಹಾಟ್ ಬಾಕ್ಸ್ಗೆಲ್ಲ ಎತ್ತಿಟ್ಟು ಆಮೇಲೆ ತಿನ್ನೋದು, ಆ ರೀತಿ ಮಾಡಲ್ಲ. ಸರಿ ಅಂತೇಳಿ ಅವರು ಮಕ್ಕಳು ಬೇಡ ಅಂತ ಹೇಳಿದ್ರಲ್ಲ, ಅವರಪ್ಪನಿಗಾರು ಹಾಕ್ಕೊಟ್ಬಿಡೋಣ ಅಂತೇಳಿ ಅವರು ಬಂದೆ ಹಾಕ್ಕೊಡ್ತಾಯಿದ್ದೆ. ಇದು ಬಂದು ಸ್ವಲ್ಪ ಹುರುಳಿಕಾಳನ್ನ ನೆನೆಸಿದೆ, ಅದು ಮೊಳಕೆ ಕೊಡೋಣ ಅಂತೇಳಿ ತುಂಬ ದಿನ ಆಗಿತ್ತು ಮೊಳಕೆ ಕಾಳು ಸಾಂಬಾರು ಮಾಡಿ. ಹಾಗಾಗಿ ಅದನ್ನು ನೆನೆಸಿಟ್ಟಿದ್ದೆ, ಚೆನ್ನಾಗಿ ನೆಂದಿತ್ತು. ಅದನ್ನು ಈ ರೀತಿ ಒಂದು ಕಾಟನ್ ಬಟ್ಟೆಗೆ ಹಾಕ್ಕೊಂಡು ಟೈಟಾಗಿ ಅದನ್ನು ಕಟ್ಬಿಟ್ಟು ಒಂದು ಯಾವುದಾದ್ರೂ ಒಂದು ಬಾಕ್ಸ್ ಒಳಗಡೆ ಹಾಕಿ ಇಟ್ಬಿಟ್ರೆ ನೀಟಾಗಿ ಒಂದು ದಿನಕ್ಕೆಲ್ಲವನ್ನು ಮೊಳಕೆ ಕಾಳು ಬಂದ್ಬಿಡುತ್ತೆ. ಹಾಗಾಗಿ ಇದನ್ನು ನೆನೆಸಿ ಮಾರ್ನಿಂಗೇ ಎಲ್ಲ ಕ್ಲೀನ್ ಮಾಡಿ ಸೋಸಿಬಿಟ್ಟು ನೆನೆಸಿಟ್ಟಿದ್ರಿಂದ ಚೆನ್ನಾಗಿ ನೆಂತ್ಕೊಂಡಿದ್ದು. ಹಾಗಾಗಿ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡೆ. ಅಂದರೆ ಡೈರೆಕ್ಟು ನಾನು ಹಾಗೆ ಬಟ್ಟೆ ಮುಚ್ಚಿಬಿಟ್ಟು ಒಂದು ಪ್ಲೇಟ್ ಹಾಕಿಟ್ರು ಹಾಗೂ ಬರುತ್ತೆ. ಈ ರೀತಿ ಮಾಡಿಕೊಂಡ್ರೂ ಚೆನ್ನಾಗಿ ಬೇಗ ಬರುತ್ತಲ್ಲ ಅಂಥೇಳಿ ಈ ರೀತಿ ಕಟ್ಬಿಟ್ಟು ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಕ್ಯಾಪ್ ಹಾಕಿ ಎತ್ತಿಟ್ಕೊಂಡೆ. ಅದು ನಾಳೆ ಅಷ್ಟರಲ್ಲೆಲ್ಲ ಬರುತ್ತೆ, ನಾಳೆ ಸಂಜೆ ಅಷ್ಟರಲ್ಲೆಲ್ಲ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತಲ್ಲ ಅಂಥೇಳಿ ಈ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದು ಹೀಗಿತ್ತು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.